ಎಲ್ಲರಿಗೂ ನಮಸ್ಕಾರ. ಶ್ರೀ ಕ್ಷೇತ್ರ bhadrakali ಸಾನ್ನಿಧ್ಯ kalappanahalli. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಾಗರಾಜ್ ಶಾಸ್ತ್ರಿ ಅಂತ. ಇವತ್ತಿನ ವಿಚಾರ ತುಂಬ ಜನ ಕೇಳುವಂಥದ್ದು, ತುಂಬ ಬಹಳಷ್ಟು ಭಕ್ತರು ಕೇಳುವಂಥದ್ದು, ಸ್ವಾಮಿ ದೃಷ್ಟಿದೋಷವನ್ನು ಯಾವ ಥರ ಪರಿಹಾರ ಮಾಡ್ಕೊಳ್ಬೇಕು? ಸ್ವಾಮಿ ನನಗೆ ದೃಷ್ಟಿ, ಅಂಗಡಿಗೆ ದೃಷ್ಟಿ, ಮನೆಗೆ ದೃಷ್ಟಿ, ನಾವೆಲ್ಲೋದ್ರ ದೃಷ್ಟಿ, ನಿದ್ರೆ ಬರ್ತಾ ಇಲ್ಲ, ಅಂಗಡಿಯಲ್ಲಿ ವ್ಯಾಪಾರ ಆಗ್ತಾ ಇಲ್ಲ, ಮನೆಯಲ್ಲಿ ಆರೋಗ್ಯ ಸಮಸ್ಯೆ ಕಾಡ್ತಿದೆ, ನಾವೆಲ್ಲೋಕೆ ಇಂಟ್ರೆಸ್ಟ್ ಇಲ್ಲ, ಮಂಪರ ಇದೆ ಸ್ವಾಮಿ, ಮೈ ಕೈ ತುಂಬ ನೋವಿದೆ ಸ್ವಾಮಿ. ಇದೆಲ್ಲ ದೃಷ್ಟಿಯಿಂದ ಆಗುವಂಥ ಕಾರಣಗಳು. ದೃಷ್ಟಿ ಅಂತಂದರೆ ದೇವರು ಸಹ ಒಂದು ಹತ್ತು ನಿಮಿಷ ಸೈಲೆಂಟ್ ಆಗ್ತಾನಂತೆ. ಹತ್ತು ಕೆಟ್ಟ ದೃಷ್ಟಿ, ಮಾನವನ ದೃಷ್ಟಿ ಕೆಲವರೆಲ್ಲ ಇರ್ತಾರೆ. ಆ ಕೆಟ್ಟ ದೃಷ್ಟಿ ನಮ್ಮ ಮೇಲೆ ಬಿದ್ದಾಗ ನಮಗೆ ಚಲನೆಗಳು ಕೂಡ ಸ್ವಲ್ಪ ಟೈಮಲ್ಲಿ ನಿಲ್ ನಿಲ್ಲುತ್ತೆ. ನಾವೀಗ ಹುಮ್ಮಸ್ಸಾಗಿರ್ತೀವಿ, ಕೆಲಸದ ಮೇಲೆ ಹುಮ್ಮಸ್ಸಿದ್ದಾಗ ಇದ್ದಕ್ಕಿದ್ದಂಗೆ ಸುಸ್ತಾಗೋದು, ಇದ್ದಕ್ಕಿದ್ದಂಗೆ ಮಂಪರ ಆಗೋದು, ಇದ್ದಕ್ಕಿದ್ದಂಗೆ ಕೆಲಸದ ಮೇಲೆ ಇಂಟ್ರೆಸ್ಟ್ ಇರಲ್ಲ, ಮಲ್ಕಣನ ಎಚ್ಚುತ್ತಿಕ್ಕಿ ಮಲ್ಕಣನ, ನಿದ್ರೆ ಬ ನಿದ್ರೆ ಹೋಗೋಣ, ಕೆಲಸದ ಮೇಲೆ ಇಂಟ್ರೆಸ್ಟ್ ಇರಲ್ಲ, ಅಂಗಡಿಯಲ್ಲಿ ಕೂತ್ಕೊಂಡ್ರು ಮನಸ್ಸಿಲ್ಲ, ಆಫೀಸಲ್ಲಿ ಕೂತ್ಕೊಂಡ್ರು ಮನಸ್ಸಿಲ್ಲ, ನಾವೆಲ್ಲಿ ಏನು ಮಾಡೋಕೆ ಹೋದ್ರು ನಮಗೆ ಏನು ಮಾಡೋಕ್ಕಾಗ್ತಾ ಇಲ್ಲ ಸ್ವಾಮಿ, ಏನು ಪ್ರಯತ್ನ ಪಟ್ಟರು ಸಹ ನಾವಿಂದ ದೃಷ್ಟಿಯಿಂದ ಹೊರಗೆ ಬರೋಕ್ಕಾಗ್ತಾ ಇಲ್ಲ ಅಂತ ತುಂಬ ಜನ ಇಲ್ಲಿ ಹೇಳುವಂಥದ್ದು ಬಹಳಷ್ಟು ವಿಶೇಷವಾಗಿರುತ್ತೆ. ಹಾಗಾಗಿ ಈ ದೃಷ್ಟಿಗೆ ನಾವು ಏನು ಪರಿಹಾರ ಮಾಡ್ಕೊಬೇಕು, ಇದರಿಂದ ನಾವು ಹೊರಗಡೆ ಹೇಗೆ ಬರಬೇಕು, ಇದರಿಂದ ನಾವು ಸಮಸ್ಯೆಗಳಿಂದ ಆದಷ್ಟು ಬೇಗ ಇದನ್ನು ಯಾವ ಥರ ನಾವು ಪರಿಹಾರ ಮಾಡ್ಕೊಳ್ಬೇಕಂತಂದ್ರೆ ಕೆಲವು ವಿಚಾರಗಳನ್ನು ಸ್ವತಃ ನಮ್ಮ ಮನೆಯಲ್ಲಿ ನಾವು ಮಾಡ್ಕೊಳ್ಳುವಂಥ ವಿಚಾರ ಎಲ್ಲ ಇವತ್ತು ತಿಳಿಸ್ಕೊಡ್ತೀನಿ. ನಮ್ಮ ಸ್ವಗೃಹದಲ್ಲಿ ಅಂದರೆ ನಾವು ವಾಸವಾಗಂಥ ಗೃಹದಲ್ಲಿ ಸಿಗುವಂಥ ವಸ್ತುಗಳಿಂದ ನಾವು ದೃಷ್ಟಿಯನ್ನು ಯಾವ ಥರ ಪರಿಹಾರ ಮಾಡ್ಕೊಳ್ಬೇಕು, ಯಾವ ಥರ ದೃಷ್ಟಿಗಳನ್ನು ಪರಿಹಾರ ಮಾಡಿಕೊಂಡು ಪ್ರತಿನಿತ್ಯ ನಾವು ಸಂತೋಷವಾಗಿ ನಗ್ನಗ್ತಾ ಮುಖ ಕಳೆಯಾಗಿರ್ಬೇಕಂತಂತಂದ್ರೆ ಕೆಲವು ವಿಚಾರಗಳನ್ನು ಹಿಂದಿನ ಕಾಲದಿಂದ ಬಂದಿರುವಂಥ ಕೆಲವು ಸಾಮರ್ಥ್ಯಗಳು ಮತ್ತು ಕೆಲವು ಗಿಡಮೂಲಿಕೆಗಳಿಂದ ಈ ಅದ್ಭುತವಾದ ಶಕ್ತಿ ಇರುವಂಥ ವನಸಿರಿಗಳಿಂದ ಬಂದಂಥ ಒಂದು ಆ ಗಿಡಮೂಲಿಕೆ ಅಂತ ಹೇಳ್ಬೋದು ನಾವು. ಆ ಥರ ಏನು ಸ್ವಾಮಿಗಳು ಇದಕ್ಕೆ ಮಾಡ್ಕೊಬೇಕು ನಾವು, ಇದು ದೃಷ್ಟಿಗಳೆಲ್ಲ ಏನು ನಾವು ಪರಿಹಾರ ಮಾಡ್ಕೊಬೇಕು ಅಂತಂದಾಗ ಕೆಲವು ವಿಚಾರಗಳನ್ನ ಹೇಳ್ತೀನಿ ಕೇಳಿ. ಮನೇಲಿ ಸಿಕ್ಕುವಂಥ ವಸ್ತುಗಳೇ ಏನು ಅಂತಂದರೆ, ಒಂದು ಒಣಕೊಬ್ಬರಿ ಬಟ್ಲು ತಗೊಳ್ಳಿ, ನಿಮ್ಮ ಮನೇಲಿ ಇರ್ತದೆ ಸಾಮಾನ್ಯವಾಗಿ ಇರುವಂಥದ್ದು ಒಣ ಕೊಬ್ಬರಿ ಬಟ್ಲು. ಒಣಕೊಬ್ಬರಿ ಬಟ್ಲನ್ನು ಮನೆಗೆ ಇಳಿ ತೆಗೆದು ಇಳಿ ತೆಗೀರಿ, ಒಂಬತ್ತು ಸಲ ಮನೆಗೆ ಇಳಿ ತೆಗೀರಿ, ನಿಮಗೆ ಒಂಬತ್ತು ಸಲ ಇಳಿ ತಗೊಳ್ರಿ. ನಿಮ್ಮ ಮನೆ ನಿಮ್ಮ ಮನೆಗಿರುವಂಥ ಎಲ್ಲ ಸದಸ್ಯರಿಗೂ ಸಹ ಒಂಬತ್ತು ಸಲ ಇಳಿ ತಗೊಳ್ಳಿ. ಒಂಬತ್ತು ಸಲ ಇಳಿ ತಗೋದು ಮತ್ತು ನಿಮ್ಮ ಆಫೀಸಲ್ಲಾಗಲಿ ನಿಮ್ಮ ಅಂಗಡಿಯಲ್ಲಾಗಲಿ ನೀವೇನು ಎಲ್ಲಿ ಕೆಲಸ ಮಾಡ್ತೀರೋ ಆ ಜಾಗದಲ್ಲಿ ಸಹ ಇದನ್ನು ಮಾಡುವಂಥದ್ದು ಬಹಳಷ್ಟು ವಿಶೇಷ. ಒಂದೇ ಐಟಮ್ ನೋಡಿ, ಜಾಸ್ತಿ ಬೇಡ. ಒಣಕೊಬ್ಬರಿಯನ್ನು ಒಂದು ಗಿ ಒಂದು ಅರ್ಧ ಉಪ್ಪು ತಗೊಳ್ಳಿ, ಇಲ್ಲ ಒಂದು ಗಿಟ್ಕೆ ತಗೊಂಡ್ರು ಸರಿನೇ, ಪೂರ್ತಿ ಒಂದು ಗಿಟ್ಕೆ ಬರುತ್ತೆ. ಅದನ್ನು ಅದಕ್ಕೆ ಪೂಜೆ ತೊಳೆದುಬಿಟ್ಟು ಅರ್ಶಿನ ಕುಂಕುಮ ಇಟ್ಟು ಸಂಕಲ್ಪ ಮಾಡಿ, ದೃಷ್ಟಿಗೋಸ್ಕರವಾಗಿ ಇದನ್ನು ಮಾಡ್ತಾ ಇದ್ದೀನಿ ಅಂತೇಳಿ ಸಂಕಲ್ಪ ಮಾಡಿ ನಿಮ್ಮ ಮನೆ ದೇವ್ರಿಗೊಂದು ದೀಪ ಹಚ್ಚಿ, ತುಪ್ಪದ ದೀಪ ಹಚ್ಚಿ, ಅದಾದ ಮೇಲೆ ಮನೆ ಮೂಲೆ ಮೂಲೆಗೂ ಇಳಿ ತಕೊಳ್ಳಿ. ಹೊರಗಡೆ ಬಂದು ಮನೆಗೆ ಒಂಬತ್ತು ಸಲ ಇಳಿ ತೆಗೀರಿ, ಬಲಕ್ಕೆ ಒಂಬ ಮೂರು ಸಲ ತೆ ಒಂಬತ್ತು ಸಲ ತೆಗೀರಿ, ಎಡಕ್ಕೆ ಮೂರು ಸಲ ತೆಗೀರಿ. ಈ ಥರ ಬಲ ಈ ಥರ ಎಡಕ್ಕೆ ತೆಗೆದು ನಿಮ್ಮಲ್ಲಿರುವಂಥ ಎಲ್ಲ ಸದಸ್ಯರನ್ನ ಆಚೆ ಕರೆದು ಅವರಿಗೆ ತಲೆಯಿಂದ ಕಾಲುವರೆಗೂ ಮೂರು ಮೂರು ಸಲ ಇಳಿ ತೆಗೀರಿ. ಇಳಿ ತೆಗೆದು ಅದಾದ ಮೇಲೆ ಅದನ್ನು ತಗೊಂಡೋಗಿ ಎಲ್ಲಾದರೂ ಒಂದು ಜಾಗದಲ್ಲಿ, ಯಾವುದೋ ಒಂದು ಯಾರೋ ಓಡಾಡಿದ ಜಾಗದಲ್ಲಿ ತಗೊಂಡೋಗಿ ಅದನ್ನು ಕರ್ಪೂರ ಕರ್ಪೂರ ಹಾಕಿ, ಎಳ್ಳೆಣ್ಣೆ ಬರುತ್ತೆ, ಎಳ್ಳೆಣ್ಣೆದಲ್ಲಿ ನೆನೆಸಿ ಅದನ್ನು ಕರ್ಪೂರದ ಹಾಕಿ ಅದನ್ನು ನುಣ್ಣಗೆ ಸುಟ್ಟು ಹಾಕಿ, ಸುಟ್ಟು ಬೂದಿ ಮಾಡಿ ಬನ್ನಿ. ಅಲ್ಲಿಗೆ ನಿಮ್ಮ ದೃಷ್ಟಿ ಹೇಗೆ ಪರಿಹಾರ ಆಗ್ತದೆ ಅಂತಂತಂದರೆ ನೀವೇ ಹೇಳ್ತೀರ ಅದು ದೃಷ್ಟಿ ಹೆಂಗೆ ಪರಿಹಾರ ಆಗ್ತದಂತೆ. ಮಾಡಬೇಕಾಗಿರೋದು ಇಷ್ಟೇ ಸಣ್ಣ ಒಂದು ವಿಚಾರ, ಸಣ್ಣದ್ರಲ್ಲಿ ನಮ್ಮ ಪರಿಹಾರ ಆಗ್ತದೆ. ಅದೇನೋ ಪರಕೆ ಕಡ್ಡಿಯಲ್ಲಿ ಹೋಗೋದು ಕೊಡ್ಲಿ ತಗೊಂಡು ಮಾಡೋಂಥ ಅವಶ್ಯಕತೆ ಇಲ್ಲ. ಏನು ತಗೊಬೇಕು, ಒಂದು ಒಣಕೊಬ್ಬರಿ ಗಿಟ್ಕೆ ತಗೊಳ್ಳಿ, ಅದನ್ನು ತೊಳೀರಿ, ಅರ್ಶಿನ ಕುಂಕುಮ ಇಡ್ರಿ, ನಿಮ್ಮ ದೇವ್ರ ಕೋಣೆಯಲ್ಲಿಟ್ಟು ಸಂಕಲ್ಪ ಮಾಡಿ, ನಿಮ್ಮ ದೇವರಿಗೆ ಒಂದು ದೀ ಮನೆ ದೇವ್ರಿಗೆ ದೀಪ ಹಚ್ಚಿ, ಈ ದೃಷ್ಟಿಗೋಸ್ಕರ ಇದ್ರೆ ಮಾಡ್ತಾ ಇದೀನಿ ಅಂತೇಳಿ ಆ ಮನೆ ದೇವ್ರಿಗೆ ಒಪ್ಪಿಸಿ, ಅದಾದಮೇಲೆ ನಿಮ್ಮ ಮನೆ ಮೂಲೆ ಮೂಲೆಗೆ ಇಳಿ ತಗೊಳ್ಳಿ. ಇಳಿ ತೆಗೆದು ಮನೆಯಿಂದ ಈಚೆ ಬಂದು ಒಂಬತ್ತು ಸಲ ಬಲಕ್ಕೆ ಒಂಬತ್ತು ಸಲ ಎಡಕ್ಕೆ ಇಳಿ ತೆಗೆದು, ನಿಮಗೆ ಮೂರು ಮೂರು ಸಲ ಮನೆಯಲ್ಲಿರುವಂಥ ಸದಸ್ಯರಿಗೆಲ್ಲ ಮೂರು ಮೂರು ಸಲ ಇಳಿ ತೆಗೆದು ಅದನ್ನು ತಗೊಂಡೋಗಿ ಯಾರು ಓಡಾಡಿದ ಜಾಗದಲ್ಲಿ ಒಂದು ಎಳ್ಳೆಣ್ಣೆಯಲ್ಲಿ ನೆನೆಸಿ ಒಂದು ಕರ್ಪೂರ ಗಡ್ಡೆ ಕರ್ಪೂರದಲ್ಲಿ ಹಾಕಿ ಅದನ್ನು ಸುಟ್ಟು ಬ ಸುಟ್ಟು ನುಣ್ಣಾಗಿ ಸುಟ್ಟು ಬಿಸಾಕಿ ಸುಟ್ಟು ಬಿಸಾಕ್ಬಿಟ್ಟು ಹಿಂದಕ್ಕೆ ತಿರುಗಿ ನೋಡಿದ್ರೆ ಬನ್ನಿರಿ. ಇದು ಮೂರು ವಾರ ಸತತವಾಗಿ ಮಾಡಿ. ಯಾವ ವಾರ ಮಾಡಬೇಕಂತಂದರೆ ಗುರುವಾರ ಗುರುವಾರ ಈ ಕೆಲಸವನ್ನು ಮಾಡಿ, ಗುರುವಾರ ಸಂಜೆ ಈ ಕೆಲಸವನ್ನು ಮಾಡಿ. ಮೂರು ಗುರುವಾರ ಮಾಡೋದ್ರೊಳಗೆ ನಿಮಗೆ ಆಗಿರುವಂಥ ದೃಷ್ಟಿ ಹೋಗುತ್ತೆ, ಆಮೇಲೆ ನಿದ್ರತೆ ಹೋಗುತ್ತೆ, ಮತ್ತು ಮೈ ಕೈ ನೋವು ಹೋಗುತ್ತೆ, ಮತ್ತು ನಿಮ್ಗೆ ಆಗಿರೋ ವಾಮಾಚಾರಗಳು ಏನಿದ್ರೂ ಸಹ ಹೋಗುತ್ತೆ, ಮತ್ತು ನಿಮ್ಮ ಮನೇಲಿ ನೆಮ್ಮದಿ ಆಗುತ್ತೆ, ಮತ್ತು ವ್ಯವಹಾರದಲ್ಲಿ ಕೂತ್ಕೊಳಕ್ಕಾಗ್ತದೆ. ಎಲ್ಲ ಸಮಸ್ಯೆಗಳು ನಿಮ್ಮ ದೇಹನೇ ಒಂದು ಹಗುರವಾಗಿ ಕೂತ್ಕೊಳ್ತದೆ. ಅದನ್ನು ಮಾಡಿ ನಿಮ್ಮ ಆ ಒಂದು ವಿಚಾರವನ್ನು ಮತ್ತು ಒಂದು ಆ ಆಗಿದ್ದ ಕೆಲಸ ಅದಂತರ ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.